ಆ ರಂಬೆ, ದೇವಲೋಕದ ರಂಬೆ ಊರ್ವಶಿ ಮೇನಕೆ ಬಗ್ಗೆ ವಿಚಾರ ಮಾಡಕತ್ತಾನ ಆ ಹುಡುಗಿ.
ಅವ್ರ ಬಗ್ಗೆ ನೀವೇ ವಿಚಾರ ಮಾಡಕತ್ತೀರಿ?
ಅವ್ರನ್ನ ಮ್ಯಾರೇಜ್ ಆಗ್ಬೇಕಂತ ಮಾಡ್ಯಾನೆ.
ಆಯಾ ಮದ್ರಿಂದ ಟಿಕೆಟ್ ತಗೊಂಡ್ ಕಟ್ಟ ದೇವಲೋಕಕ್ಕೆ ಬಂದ್ರು ನಿಮ್ಮ ಆಸೆ ಈಡೇರಂಗಿಲ್ಲ.
ಏ ಗುಂಡೆ, ಈ ಜಲಮ್ದಾಗ ಈ ಗುಂಡನ ಕನಸು ನನಸಾಗೋದಿಲ್ಲ ಅಂತಿದೆಯಲ್ಲ ನೀನ?
ಈ ಜನ್ಮದ ಅಷ್ಟಲ್ಲಿ ಅಪ್ಪ, ಏಳೇ ಜನ್ಮ ಬಂದ್ರು ನಿನ್ ಕನಸು ನೆನಸಾಗಂಗಿಲ್ಲ.
ಆ ದಂಬೆ ರಂಬೆ ಊರಕ್ಕೆ ಮೇನಕೆ ಮನಸ್ಸು ಈ ಗುಂಡನ ಮ್ಯಾಗ ಇಲ್ಲ ಅಂತಿದೆಯಲ್ಲ ಹುಡುಗಿ ನೀನ?
ಬಾರಿ ಚಲೋ ಚಂದ್ರಮ್ ನೋಡಿ ನೀನು.
ಲಗ್ನ ಆಗೈತೇನ್ರಿ?
ನಿನ್ನ ಮಕನದ ಇದಕ್ಕೂ ಬರಂಗಿಲ್ಲ ಮಗನ, ಅಟ್ಟ ದಿಮಾಕ ಮಾಡ್ತೈತಿ.
ಏ ಗುಂಡೆ, ಇಡೀ ಕರ್ನಾಟಕದೊಳಗ ಚಿಮಣಿ ಹೆಚ್ಚಿ ಹುಡುಕಿಯಾಡಿದ್ರು ನನ್ನಂತ ಮಕ ಸಿಗುದಿಲ್ಲ ಹುಡುಗಿ ನಿನಗ.
ಇಡೀ ಕರ್ನಾಟಕ ಯಾಕ, ಕ್ರಿಕೆಟ್ ಆಟಗಾರರು ಗೊತ್ತನು? ಸಚಿನ್, ವಿರಾಟ್ ಕೊಹ್ಲಿ, ದ್ರಾವಿಡ ಇವರೆಲ್ಲರೂ ನನ್ನ ಲಗ್ನ ಹಾಕಿ ಒಪ್ಕೊಂಡಿದ್ರು. ಆದ್ರೆ ನಾನಾ ಮನಸ್ಸು ಮಾಡ್ಲಿಲ್ಲ.
ಅಲ್ಲ, ನೀ ಅಷ್ಟು ಸುಂದರ ಇದೆಯಾ, ನಿನ್ನ ಮಕ ನೋಡಿದ್ರೆ ಇದಕ್ಕೆ ಇದಕ್ಕೆ ಕುಡೆ ಬರೋದಿಲ್ಲ.
ಮೊದಲ ನೀ ಯಾರು?
ನಿನಗೆ ಬರ್ಲಿಕ್ಕೆ ಮುಂದೆ ಕೂತವ್ರಿಗೆ ಬರ್ತಾ ಸಾಕು ಬಿಡು.
ಅಲ್ಲ, ಇದಕ್ಕೆ ಇದಕ್ಕೆ ಬರೋಲ್ಲ, ಹೋಲ್ ಬಿಡ. ನೀ ಯಾಕೆ ಮನಸ್ಸು ಮಾಡಿಲ್ಲ?
ಯಾಕಂದ್ರ ನನಗೆ ಅವ್ರಂಗ ಟುಸ್ಸು ಪುಸ್ಸು ಇಂಗ್ಲೀಷ್ ಬರಂಗಿಲ್ಲ.
ಅಂದ್ರ ವಯಸ್ಸು ಬಾಳ ಆಗ್ಯಾವನ್ರಿ?
ದಿನ ದಿನ ರಾತ್ರಿ ನಮ್ಮ ಮನೆಗೆ 2 ಗಂಟೆಗೆ ಬಾ, ರಾತ್ರಿ ಕಲಿಸ್ಕೊಡ್ತಾನೆ ನಿನಗ.
ಏನು ನಿನಗ ಇಂಗ್ಲೀಷ್ ಹಿಂದಿ ಮಾತಾಡಕ್ ಬರ್ತನು?
ಹಿಂದಿ ಇಂಗ್ಲೀಷ್ ಅಷ್ಟೇ ಯಾಕೆ ನನ್ನ ಬಂಗಾರಿ, ನನಗೆ ತೆಲುಗು, ಮಲಯಾಳ, ಕೊಂಕಣಿ, ನಮ್ಮ ದೇಶದಾಗಿರೋ ಉಲ್ಟಾ ಪಾಲ್ಟಿ ಎಲ್ಲ ಭಾಷೆಗಳು ಬರ್ತಾವಲ್ಲ ಹುಡುಗಿ ನನಗ.
ಹಂಗಾರ ನನಗೂ ಇಂಗ್ಲೀಷ್ ಹಿಂದಿ ಹೇಳ್ಕೊಡ್ತೀಯ?
ನೀವು ಅಂದ್ರ ತಡ ಯಾಕ, ಈಗ ಚಲೋ ಮಾಡ್ತಾನೆ.
ಸುಮ್ ಹೋಗ, ಮದ್ವಿ ಮಾಡ್ಕೊ.
ಯಾರು ಕಡ್ಕೋತೀರಪ್ಪ?
ನಾನ
ನೀನಾ?
ಹಾಂ ನಾ ರೆಡಿನ.
ವಾಲ್ಯ
ಮತ್ತೆ ಎದಕ್ಕೆ ಬಂದನಿ ಇಲ್ಲಿ? ನಿನ್ನ ಮದುವೆ ಆಗಕ್ಕೆ ಬಂದನಿ.
ಇವತ್ತ ಬೇಡ, ಒಂದೊಳ್ಳೆ ಮುಹೂರ್ತ ನೋಡಿ ಕಟ್ಟ ಹೇಳ್ಕೊಡುವಂತೆ. ನಾ ಇನ್ನು ಬರ್ಲ್ಯಾ?
ಹಂಗೆ ಬ್ಯಾಡ ಗುಂಡಿ, ಒಂದು ಮನಸ್ಸು ತಂಪಾಗಂತ ಏನೋ ಸಾಂಗ್ ಹೋಗೋದು ಹೋಗಲ್ಲ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ್ ಚಂದ ನಾರತಾವ ಕೂದಲ.
ವಯಸ್ಸು ಬಾಳ ಆಗ್ಯಾವನ್ರಿ?
20 ನಡೀತ ನೋಡು.
ನಾ ಬರ್ತೇನಂತ ತೆರೆದಿಟ್ಟಿರ್ತಳ ಬರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಜಳಕ ಮಾಡಿರಿ? ಮಕ್ಕಳಾಗ್ಯಾವನ್ರಿ?
ನಂದಿನ ಲಗ್ನನ ಆಗಿಲ್ಲ.
ಒಂದು ಗಂಡು ಒಂದು ಹೆಣ್ಣು ಕುಡೆ ಆಗೈತಿ.
ಆಪರೇಷನ್ ಆಗೈತೇನ್ರಿ?
ಆ
ಒಂದು ಗಂಡು ಒಂದು ಹೆಣ್ಣು ಕುಡೆ.
ನಿನಗ
ಆಪರೇಷನ್ ಆಗೈತೇನ್ರಿ?
ನಾನು ಏನ್ ಬಂದಾಳಿಲ್ಲ.
ಹೊಡಸ್ಕೊಂಡಿ ಅಂತ
ಜಳಕ ಮಾಡಿರೇನು?
ದೂರ ಐತಿರಪ್ಪ ನಿನ್ನಿಂದ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ಕೂದಲ. ನಾ ಬರ್ತನಂತ ತೆರೆದಿಟ್ಟಿರ್ತಳ ಬರ ಮನೆಯ ಬಾಗಿಲ. ಕೆಂಪನ ಗೆನ್ನಾಕಿ ನೆಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ. ನಾ ಬರ್ತನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಿಲ. ನಡೆದೈತಿ ಸಣ್ಣಂಗಿಲ್ಲ ಸ್ಟೋರಿ, ಮನಸ ಗೆದ್ದಾಡಗಿ ಚೋರಿ, ಗೆಜ್ಜಿ ಕಟ್ಟಕೊಂಡ ಗೆಜ್ಜಿ ಇಡ್ತಾಳೆಲ್ಲ ಅನ್ನುವಂಗ ಸಾರಿ. ಬಡಿವಾರ ಮಾಡ್ತಾಳ ಭರ್ಜರಿ, ಕುಣದಾಗ ಅಪ್ಪಟ ಬಂಗಾರ ರೀ, ಬಂಗಾರಿ ವರ್ಣನ ಸಿಂಗಾರ ಕೇಳೋ ಕಡಿಮೆ ಇಲ್ಲದಂಗ ಬೆಳೆದಾಡಿ. ಈಕಿ ಗದ್ದ ನೋಡಿರ ಗದ್ದ ನೋಡಿರ ಮುದ್ದಾಡುವಂಗ ಅಗತತಿ ಬಂಗಾರಿ ಹೆಂಗ ಮಾಡಲಿ. ಈಕಿ ಗದ್ದ ನೋಡಿರ ಮುದ್ದಾಡುವಂಗ ಅಗತತಿ ಬಂಗಾರಿ ಹೆಂಗ ಮಾಡಲಿ. ಮಾರಿ ಮ್ಯಾಲ ಚಂದ ಕಳಿ ನೋಡುವಂಗಾಗತತಿ ಹೊಳ್ಳಿ ಹೊಳ್ಳಿ, ಕತ್ತಲದಾಗ ಕರ್ಕೊಂಡ ತಿರುಗಿರ ಬಳ ಬಳ ಹೊಳಿತಾಳೆ ಕಳ್ಳಿ. ಬಂದರ ಬಿಸ್ತತಿ ಸಿಹಿಗಾಳಿ, ನೋಡಿರ ಬಂದಂಗ ತಂಗಾಳಿ, ಇದ್ದಂಗ ಕಣ್ಣ ಕರಿಕವಳಿ, ಮರಳ ಬೈಕಿ ಮ್ಯಾಲ ನಾ ದಾಳಿ. ಈಕೆ ಗಲ್ಲ ನೋಡಿರ ಈಕೆ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗತತಿ ಬಂಗಾರಿ ಹೆಂಗ ಮಾಡಲಿ. ಈಕಿಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗತತಿ ಬಂಗಾರಿ ಹೆಂಗ ಮಾಡಲಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಇನ್ನು ಚಂದನರ ತವ ಕೂದಲ. ನಾ ಬರತನಂತ ತೆರೆದಿಟ್ಟಿರುತ್ತಲ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
ಮದ್ವಿ ಮಾಡ್ಕೊ.
ಗುಂಡೆ, ನೀನು ನೀರು ತುಂಬ್ಕೊಂಡು ಮನಿ ಬಾ, ನಾ ಹೊಕ್ಕೇನಿ.